ಫ್ರೆಂಡ್ಸ್ ನಮಸ್ಕಾರ. ಸುಮಾರು ಎರಡು ತಿಂಗಳಿಂದ ಇದೇ ಒಂದು ಬಿಳಿಗಿರಿ ರಂಗನ ಬೆಟ್ಟ ಒಂದು ಪ್ರಮುಖ ರಸ್ತೆಯಲ್ಲಿ ಓಡಾಡ್ತಿದೆ ಅಂತ. ಅದೇ ರೀತಿ ಇವತ್ತು ಕಾಣಿಸ್ಕೊಂಡಿರುವಂತ ಅದ್ಭುತವಾದಂತ ಅಪರೂಪದ ಒಂದು ಉದ್ದ ಕೋರೆಯ ಒಂದು ಕಾಡಾನೆ ನೋಡಿರ್ತೀರಾ. ಸೊ ಸೇಮ್ ಟು ಸೇಮ್ ಒಂದು ಭೋಗೇಶ್ವರ ಆಗಿರ್ಬೋದು, ಜೂನಿಯರ್ ಭೋಗೇಶ್ವರ. ಸೊ ಈ ರೀತಿಯ ಒಂದು ಅಪರೂಪದ ಕಾಡಾನೆ. ಈ ಒಂದು ಕಾಡಾನೆಗಳು ದಟ್ಟವಾದಂತ ಕಾಡಿನಲ್ಲಿರುತ್ತೆ, ತುಂಬಾನೇ ಅಪರೂಪ ಈ ರೀತಿ ಹೊರಗಡೆ ಬರೋದು, ಅಂದ್ರೆ ಊರಿನ ಹತ್ರ ಬರೋದು. ಸೊ ಯಾತಕ್ಕಾಗಿ ಊರಿನ ಹತ್ರ ಬಂದಿದೆ ಅದನ್ನ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ಏನಕ್ಕೆ ಅಂದ್ರೆ ಈಗ ಒಂದು ಹಲಸಿನ ಸೀಸನ್, ಅಂದ್ರೆ ಹಲಸಿನ ಹಣ್ಣು ಸೀಸನ್ ಮತ್ತೆ ಮಾವಿನ ಹಣ್ಣು ಸೀಸನ್ ಶುರುವಾಗಿದೆಯಲ್ಲ, ಅದನ್ನ ತಿನ್ನಕ್ಕೋಸ್ಕರ ಊರಿನ ಒಳಗಡೆ ಅದಕ್ಕೋಸ್ಕರ ಬರ್ತಾ ಇರೋದು, ಬೇರೇನು ಕಾರಣ ಇಲ್ಲ. ಸೊ ಈ ಒಂದು ಟೈಮ್ ನಲ್ಲಿ ಆ, ಸ್ವಲ್ಪ ಜನರು ಕೂಡ ಗಾಬರಿ ಆಗ್ತಾರೆ. ಅದೇ ರೀತಿ ಜನರನ್ನ ನೋಡಿದಂತ ಟೈಮ್ ನಲ್ಲಿ ವೆಹಿಕಲ್ಸ್ ಸೌಂಡ್ ಆಗಿರ್ಬೋದು, ಆಗ ಕಾಡಾನೆ ಕೂಡ ಗಾಬರಿ ಆಗುತ್ತೆ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಒಂದು ಪ್ರಮುಖ ರಸ್ತೆ ಬಿಳಿಗಿರಿ ರಂಗನ ಬೆಟ್ಟ, Br hills ಅಂತ ನಾವೇನ್ ಹೇಳ್ತೀವಿ. ಸೊ ಇಲ್ಲಿ ಆ, ಒಂದು ಕಾಡಾನೆ ಕೂಡ ಪ್ರತ್ಯಕ್ಷವಾಗಿದೆ, ಓಡಾಡ್ತಾ ಇರುತ್ತಲ್ಲ. ಸೊ ಇವತ್ತು ಕೂಡ ಸೈಟ್ ಆಗಿದೆ. ಈ ಒಂದು ಟೈಮ್ ನಲ್ಲಿ K S R T C ಅಲ್ಲಿ ಇದ್ದಂತ ಆ ಚ ಅಂದ್ರೆ ಪ್ರವಾಸಿಗರಾಗಿರ್ಬೋದು, ಯಾರಾದ್ರೂ ಒಂದು ಪ್ರವಾ ಇದು ಪ್ರಯಾಣಿಕರು ಒಂದು ವಿಡಿಯೋನ ಸಹ ಮಾಡ್ತಾರೆ. ಸೊ ರಸ್ತೆಗೆ ಮತ್ತೆ ಬಸ್ಸಿಗೆ ಅಡ್ಡ ಬರುತ್ತೆ. ಸೊ ಅದು ಆಮೇಲೆ ಹಾರನ್ ಅನ್ನ ಹೊಡಿತಾರಲ್ಲ, ಅದಕ್ಕೆ ಸ್ವಲ್ಪ ಗಾಬರಿ ಆಗುತ್ತೆ. ಸೊ ಆ ಕಡೆ ಈ ಕಡೆ ಒಂದು ರಸ್ತೆಲೆ ಓಡಾಡ್ತಾ ಇರುತ್ತೆ, ಸೌಂಡ್ ಗಳನ್ನ ಮಾಡ್ತಾ ಇರುತ್ತೆ. ಇದರಿಂದಾಗಿ ಜನರಿಗೆ ಒಂದು ತುಂಬಾನೇ ಆತಂಕ ಆಗ್ಬಿಟ್ಟಿದೆ ಅಲ್ಲಿ ಓಡಾಡ್ತಿದ್ದಂತ ಜನರಾಗಿರ್ಬೋದು. ಸೊ ಈ ರೀತಿ ಒಂದು ಮುಖ್ಯವಾದಂತ ರಸ್ತೆಯಲ್ಲೇ ಓಡಾಡ್ತಿರುವಂತ ಕಾರಣ ಜನರಿಗೆ ಸ್ವಲ್ಪ ಆತಂಕ ಸೃಷ್ಟಿಯಾಗುವುದು ಅಂತೂ ಸಹಜ. ಅದ್ಭುತವಾದಂತ ಕಾಡಾನೆ ಅಂತ ಹೇಳ್ಬೋದು. ವೈಲ್ಡ್ ಟಸ್ಕರ್ ಸಕ್ಕದಾಗಿದೆ ಟಸ್ಕರ್ ಮಾತ್ರ. ಸೊ ಎಷ್ಟು ಉದ್ದ ಇದೆ ನೋಡ್ತಾ ಇರ್ಬೋದು. ಇದನ್ನ ನೋಡ್ತಾ ಇದ್ರೆ ಭೋಗೇಶ್ವರನ ನೆನಪಾಗ್ತಾನೆ. Kabini ಕಿಂಗ್ ಭೋಗೇಶ್ವರ ಗೊತ್ತಿದಲ್ವಾ? ಒಂದು ವರ್ಷ ಆಯ್ತು ಭೋಗೇಶ್ವರ ನಮ್ಮನೆಲ್ಲ ಆಗಲಿ, ಒಂದು ವರ್ಷದ ಪುಣ್ಯ ಸ್ಮರಣೆ ಅಂತ ಹೇಳ್ಬೋದು. ಸೊ ಆತನಿಂದ ನೋಡ್ದಂತಾಯ್ತು ಈ ಒಂದು ದೈತ್ಯ ಕಾಡಾನೆ. ನಾನು ನೋಡಿ ತುಂಬಾನೇ ಅಪರೂಪ ಈ ಒಂದು ಕಾಡಾನೆ. ಇಷ್ಟೊಂದು ದಂತ ಎಷ್ಟು ಉದ್ದ ಇದೆ ನೋಡಿ, ಸರಿಸುಮಾರು ಒಂದು ಆರಡಿ ಇರ್ಬೋದು ಇದರ ದಂತ. ಸಕ್ಕದಾಗಿದೆ ದಂತ. ಸೊ ಈ ರೀತಿಯ ಒಂದು ಸೈಟ್ ಆಗಿದೆ. Br hills ಊರಿನ ಹತ್ರ ಒಂದು ಪ್ರಮುಖ ರಸ್ತೆಯಲ್ಲಿ ಕಾಣಿಸ್ಕೊಂಡಿದೆ. ಜನರಿಗೆ ಸ್ವಲ್ಪ ಆತಂಕ ಆಗಿರೋದಂತೂ ನಿಜ. ಇದ್ರ ಬಗ್ಗೆ ನೀವೇನಂತೀರಾ? ಸೊ ಒಂದು ಕಾಡಾನೆ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದರಲ್ಲಿ ಇ ಟಿ ಎಫ್ ಸಿಬ್ಬಂದಿಯವರು ಆಗಿರ್ಬೋದು, ಯಾರಾದ್ರೂ ಇರ್ತಾರಲ್ಲ ಅರಣ್ಯ ಅರಣ್ಯಕ್ಕೆ ಸಂಬಂಧಪಟ್ಟಂತವ್ರು, ಆನೆನ ಮತ್ತೊಮ್ಮೆ ಕಾಡಿಗೆ ಓಡಿಸುವಂತ ಪ್ರಯತ್ನ ಪಡ್ತಾರೆ. ಆದ್ರೆ ಇಲ್ಲಿ ಜಾಸ್ತಿ ಹಲಸಾಗಿರ್ಬೋದು ಮತ್ತೆ ಮಾವು ಇರುವಂತ ಕಾರಣ ಈಗ ಸದ್ಯಕ್ಕೆ ಒಂದು ಸೀಸನ್ ಇದೆಯಲ್ಲ, ಅದಕ್ಕೋಸ್ಕರ ಆನೆಗಳು ಅದನ್ನ ಅರಸಿ ಬರ್ತಾ ಇದೆ. ಅದು ಆಹಾರ ಸಿಗೋಕ್ಕೋಸ್ಕರ ಅದು ಡಿಫ್ರೆಂಟ್ ಡಿಫ್ರೆಂಟ್ ಊಟವನ್ನ ತಿನ್ನೋಕೆ ಇಷ್ಟಪಡುತ್ತೆ. ಜೊತೆಗೆ ಈಗ ಹಲಸಿನ ಸೀಸನ್ ಆದಂತ ಕಾರಣ ಅದ್ರ ಮೇಲೆ ಅಟ್ರಾಕ್ಷನ್ ಆಗಿದೆ, ಒಂದು ವಾಸನೆಯನ್ನ ಗ್ರಹಿಸಿ ಇಲ್ಲಿಗೆ ಬಂದಿದೆ.